Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದೀವಿ. ಮನೇಲಿ ವಿಡಿಯೋ ಮಾಡಲಿಲ್ಲ ಸಡನ್ನಾಗಿ, ಅಮ್ಮಂಗೆ ಯಾರಿಗೂ ಗೊತ್ತಿಲ್ಲ, ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ನಾಳೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಇವತ್ತು ನಾಳೆ ಬೆಳಗ್ಗೆ 7:30ಯಿಂದ 12:30 ತನಕ ಇರ್ತಾರಂತೆ ಡಾಕ್ಟರು. ಸೊ ಅದಕ್ಕೆ ಬೇಗ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮತ್ತೆ ಹೆಬ್ಬಾಳು ಹೋಗ್ಬೇಕಲ್ವ, ಲೇಟ್ ಆಗುತ್ತೆ. ಜೊತೆಗೆ ನನ್ನ ಮಗನಿಗೆ ಮ್ಯಾಚ್ ಇದೆ, ಸೊ ಅವನ್ನ ವೈಟ್ ಫೀಲ್ಡಲ್ಲಿ ಬಿಡಬೇಕು. ಸೊ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ಹೊರಡ್ತಾ ಇದ್ವಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾರೆ. ಈಗ ಹೋಟ್ಲಿಗೆ ಬಂದ್ವಿ, ಊಟ ಮಾಡೋಣ ಅಂತ. ನಾನ್ ವೆಜ್ ಬೇಕು ಅಂತ ಬೇಕಪ್ಪ, ಇವತ್ತು ತಿನ್ನಂಗಿಲ್ಲ. ಚಿಕ್ಕ ಮಗು. ಈಗ ಊಟ ಮಾಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಹಸ್ಬೆಂಡು ಹೋಗೋಣ ಅಂತ ಹೇಳಿದ್ರಲ್ಲ, ನಾನು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಅಮ್ಮಂಗೆ ಒಂದು ಸರ್ಪ್ರೈಸ್ ವಿಸಿಟ್ ಕೊಡೋಣ ಅಂದ್ಬಿಟ್ಟು ತುಂಬ ಟೈಮ್ ಬೇರೆ ಆಗಿತ್ತು. ಅದಕ್ಕೆ ಮಗ ರೊಟ್ಟಿ ಕರಿಬೇಕು ಅಂತ ಹೇಳ್ತಿದ್ದ. ಸರಿ ಆಯಿತು ಅಂದ್ಬಿಟ್ಟು ಹೋದ್ವಿ. ನಾಳೆ ಬೇರೆ ಹಾಸ್ಪಿಟಲ್ಗೆ ಹೋಗೋದಿದೆ, ಅವನಿಗೂ ಕೂಡ ಮ್ಯಾಚ್ ಇತ್ತು. ಆ್ಯಕ್ಚುಲಿ ಅವನು ವೈಟ್ ಫೀಲ್ಡಲ್ಲಿ ಬಿಡೋದಿತ್ತು. ಸೊ ಅದಕ್ಕೆ ಬೆಳಗ್ಗೆ ಹೋದರೆ ಲೇಟ್ ಆಗಿಬಿಡುತ್ತೆ, ಬೇಡ ಈಗಲೇ ಹೋಗೋಣ ಅಂತ ಡಿಸೈಡ್ ಆದ್ವಿ. ಸರಿ, ಅವನಿಗೂ ಕೂಡ ಹೊರಗಡೆ ಕರ್ಕೊಂಡೋಗಿ ತುಂಬ ದಿನಗಳಾಗ್ಬಿಟ್ಟಿದೆ, ಇತ್ತೀಚೆಗೆ ಎಲ್ಲೂ ಹೊರಗಡೆನೇ ಹೋಗ್ತಾ ಇಲ್ವಲ್ಲ ನಾವು. ಅದಕ್ಕೆ ಸರಿ ಅಂದ್ಬಿಟ್ಟು ರೋಟಿ ಪನ್ನೀರ್ ಕರಿ ತೊಗೊಂಡ್ವಿ. ಅವ್ನು ಚಿಕನ್ ಬೇಕು ಅಂತಿದ್ದ. ನಾನು ಅದಕ್ಕೆ ಚಿಕನ್ ತಿನ್ನಬಾರ್ದು ಇವತ್ತು, ನಾಳೆ ಒಂದು ದಿವಸ ತಡ್ಕೊಂಬ ಅಂತ ಹೇಳಿ ರೋಟಿ ಪನ್ನೀರ್ ಕರಿ ಮತ್ತು ಗೀ ರೈಸ್ ಇದೆಲ್ಲ ತೊಗೊಂಡಿದ್ವಿ. ಚೆನ್ನಾಗಿತ್ತು ಟೇಸ್ಟು ಒಂಥರ. ಸೊ ಅಲ್ಲಿಂದ ತಿಂದ್ಬಿಟ್ಟು ಅಮ್ಮನ ಮನೆಗೆ ಹೊರಟ್ವಿ. ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದು ಈ ಹೋಟೆಲ್ಗೆ. ಚೆನ್ನಾಗಿದೆ ಅಂತ ಅನಿಸ್ತು ಟೇಸ್ಟು, ಬಟ್ ತುಂಬ ಜನ ಇರಲಿಲ್ಲ. ಮೇನು ಹೋಗಿದ ತಕ್ಷಣ ಬೇಗ ಬೇಗ ಸರ್ವ್ ಮಾಡಿದ್ರು, ಅದೊಂದು ಖುಷಿ ಆಯಿತು. ನನಗೆ ರೋಟಿ ಎಲ್ಲ ತುಂಬ ಮೈದಾ ಅಲ್ವಾ, ಜೀರ್ಣ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ತಿನ್ನೋಕೆ ಹೋಗಿಲ್ಲ. ಒಂದೇ ರೋಟಿ ಸ್ವಲ್ಪ ಗೀ ರೈಸ್ನ ತೊಗೊಂಡು ತಿಂದು ಹೊರಡ್ತಾ ಇದ್ದೀವಿ.
ಎಷ್ಟು ಜನ. ಎಷ್ಟು ಜನ.
ಆಲ್ಮೋಸ್ಟ್ ಕಿತ್ತಗನೂರು ರೀಚ್ ಆಗೋದ್ವಿ, ಅಮ್ಮನ ಮನೆ ಹತ್ರ ಬಂದ್ಬಿಟ್ವಿ. ಏನೋ ಮುಸ್ಲಿಮ್ಸ್ ಅವ್ರದ್ದು ಏನೋ ಹಬ್ಬ ಅನ್ಸುತ್ತೆ, ಫುಲ್ ಜನ ಇದ್ದಾರೆ, ಏನೋ ಗೊತ್ತಿಲ್ಲ, ಫುಲ್ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ನಾವು ಬಂದು ಆಲ್ಮೋಸ್ಟ್ 1.5 ಮಂತ್ 2 ಮಂತ್ಸೇ ಆಯಿತು ಅಂತ ಅನ್ಸುತ್ತೆ ಅಮ್ಮನ ಮನೆಗೆ ಬಂದು. ತುಂಬ ದಿನ ಆಯಿತು ಬಂದು. ಸೊ ಇವತ್ತು ಬರ್ತಾ ಇದೀನಿ ಫೈನಲ್ ಆಗಿ. ನೋಡೋಣ, ಎಲ್ಲ ಯಾರಿಗೂ ಹೇಳಿಲ್ಲ ಹೆಂಗಿರತ್ತೆ ಅಂತ ಅಂದ್ಬಿಟ್ಟು. ಕಾರ್ ಸರಿ ಇರಲಿಲ್ಲ ಮೇಯ್ನಾಗಿ, ಊರಿಗೂ ಹೋಗಿಲ್ಲ ಒಂದು ತಿಂಗಳು. ದೀಪಾವಳಿ ಹಬ್ಬಕ್ಕೆ ಹೋಗಿದ್ದು ಊರಿಗಂದ್ರೆ ಅತ್ತೆ ಮನೆಗಾದರೂ ಹೋಗ್ತಾಯಿದ್ವಿ ಅಟ್ಲೀಸ್ಟ್, ಅಲ್ಲೂ ಹೋಗೋಕ್ಕಾಗಿಲ್ಲ. ಕಾರ್ ಸ್ವಲ್ಪ ರಿಪೇರಿ ಆಗಿತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಆಗಿತ್ತು. ಇಲಿ ಇಲಿ ಮಾಡಿದ ಕೆಲಸ. ಏನು ಕಟ್ ಮಾಡಿದ್ದು?
ಏನು ವೈರ್?
ಏನು ವೈರು, ಎಲ್ಲ ವೈರುಗಳು.
ಎಲ್ಲ ವೈರ್ಗಳನ್ನ ಕಚ್ಚಿದ್ದಂತೆ. ಸೊ ಒಂದು ಹೀಲಿ ಮಾಡಿದ ಕೆಲಸಕ್ಕೆ ಹತ್ತತ್ರ 28,000, 28,000, 28,000, 30,000 ಏನೋ ಬಿಲ್ ಹಾಕಿದ್ರು, 30 ಚೇಂಜು. ಇವ್ರು ಅದ್ರಲ್ಲಿ ಡಿಸ್ಕೌಂಟ್ ಎಲ್ಲ ಮಾಡಿ 28,000 ಖರ್ಚು ಹಿಲಿ ಮಾಡಿರೋ ಕೆಲಸಕ್ಕೆ. ಏನು ಮಾಡೋಕ್ಕಾಗಲ್ಲ. ಅದು 15 ಡೇಸು ಶೋರೂಮಲ್ಲೇ ಅಲ್ಲೇ ಇದ್ದೋಗಿತ್ತು ಕಾರು. ಸರಿನೇ ಆಗ್ತಾ ಇರಲಿಲ್ಲ. ಒಂದು ಸರಿ ಹೋದರೆ ಒಂದು ಸರಿ ಹೋಗ್ತಾ ಇಲ್ಲ, ಮತ್ತೊಂದು ಮತ್ತೊಂದು ಕಚ್ಚಿ ಕಚ್ಚಿ ಹಂಗೆ ಮಾಡಿಬಿಟ್ಟಿದ್ದು. ಏನು ಮಾಡೋದು, ಫೈನಲ್ ಆಗಿ ರೆಡಿ ಆಯಿತು. ಸೊ ಇವತ್ತು ಬಂದಿದ್ದೀವಿ. ಬಂದ್ವಿ ಅಮ್ಮನ ಮನೆ ಹತ್ರ. ಬನ್ನಿ, ಎಬ್ಸೋಣ. ನಿದ್ದೆ ಮಾಡ್ಬಿಟ್ಟಿದ್ದಾರೆ ಏನೋ, ಲೈಟೆಲ್ಲ ಆಫ್ ಆಗಿ. ನಮ್ಮಪ್ಪ ನೋಡ್ಕೊಂಡು ಕಿಟಕಿಯಲ್ಲಿ ಹಂಗೆ ಇದ್ದಾರೆ, ಯಾರು ಅಂತಾದ್ರೂ ನೋಡಿಲ್ಲ. ಕಿಟಕಿಯಲ್ಲಿ ನೋಡೋದು ಮಲ್ಕೊಳಕಬ್ಬೆ, ದಿಂಬೆ ತೆಗ್ದೇ ಇಲ್ಲ. ಅಲ್ಲಿ ನಿಂತ್ಕೊಂಡು ನೋಡ್ತಾನೆ ಅವನೇ. ನಾನು ಗೇಟ್ ತೆಗಿತಾನೆ ಇದ್ದೀನಿ ಒಂದು 10 ನಿಮಿಷದಿಂದ. ನೋಡ್ಕೊಂಡು ಹಂಗೆ ಅವನೇ ಹೊರತು ತೆಗ್. ನೀವು ಅಡುಗೆ ಮನೆ ಲೈಟ್ ಆಫ್ ಮಾಡಿದಾಗ ನಾವು ಕಾರ್ ನಿಲ್ಸಿದ್ದು. ಮಂಜು ಆರನ್ ಮಾಡಿದ್ರು, ನೀವು ಲೈಟ್ ಆಫ್ ಮಾಡಿದ್ರಿ ಕರೆಕ್ಟಾಗಿ. ಅಪ್ಪ ದಿಂಬೆ ತಿಕ್ದವ್ರೆ, ನಾನು ಅಲ್ಲಾಡ್ಸೋದು ಹಿಂಗೆ ನೋಡ್ತಾರೆ. ಅಟ್ಲೀಸ್ಟ್ ಯಾರಂತ ನೋಡ್ಬೇಕು ತಾನೆ ಅಪ್ಪ ನೀನು, ಏನಪ್ಪ ನೀನು. ಇವಾಗ ರೆಡಿ ಆಗಿದ್ದೀನಿ ಹಾಸ್ಪಿಟಲ್ಗೆ ಹೋಗೋಕ್ಕೆ. ಟೈಮ್ ಬಂದು 7 ಓ ಕ್ಲಾಕ್ ಆಯ್ತಲ್ಲ, 7:30 ಆಗಿದೆ ಅಂತ ಅನ್ಕೋತೀನಿ. ಎಷ್ಟೇ 7:30, 7:30 ಆಗಿದೆ ಅಂತ ಅನ್ಕೋತೀನಿ. ಸೊ ಈಗ ಹೊರಡೋಣ ಬನ್ನಿ. ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಅದು ಎಷ್ಟು ರಶ್ ಇರುತ್ತೆ ಏನೋ ಗೊತ್ತಿಲ್ಲ. ನನ್ನ ಮಗ ಇನ್ನೂ ಮಲಗಿದ್ದಾನೆ. ಮಲಗಲಿ ಮಗ, ಅಯ್ಯೋ ತಮ್ಮ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಸೊ ಅದಕ್ಕೆ ನಾವು ಹೊರಡ್ತಾ ಇದ್ದೀವಿ. ಬನ್ನಿ, ಹಸ್ಬೆಂಡ್ ರೆಡಿ ಆಗ್ತಿದ್ದಾರೆ, ಎಲ್ಲ ಮಲಗಿದ್ದಾರೆ. ಈಗ ಹೊರಡ್ತಾ ಇದ್ವಿ. ನನ್ನ ತಮ್ಮನಿಗೆ ಹೇಳಿದ್ದೀನಿ ಫೋನ್ ಮಾಡಿ, ಅವನೇ ಮಾಡ್ದ, ಟೋಕನ್ ತೊಗೊಂಡಿರ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು. ಈಗ ಹೊರಡ್ತಾ ಇದೀವಿ. ಟಿಫಿನ್ ಏನು ಮಾಡಿಲ್ಲ, ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ತಿನ್ನೋಕ್ಕಾಗಲ್ಲ ಅಲ್ಲ, ಅದಕ್ಕೆ ಹಾಲು ಕುಡಿದ್ಬಿಟ್ಟು ಹೋಗ್ತಾ ಇದೀವಿ. ಏನು ಸ್ಯಾಟರ್ಡೆ ಅಂದರೂ ಎಷ್ಟು ಟ್ರಾಫಿಕ್ ಇದೆ. ನಾನು ಸ್ಯಾಟರ್ಡೆ ಹೆಂಗೂ ರಜಾ ಇರುತ್ತಲ್ಲ, ವೀಕೆಂಡು, ಯಾರೂ ಎದ್ದಿರಲ್ಲ, ಆರಾಮಾಗಿ ಹೋಗ್ಬೋದು ಅಂತ ಅಂದ್ಕೊಂಡ್ರೆ ಇವರೆಲ್ಲ ಸ್ಯಾಟರ್ಡೇದೇ ಜಾಸ್ತಿ ಟ್ರಾಫಿಕ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ನನ್ನ ಮೂಗು ದಪ್ಪ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ ಇವಾಗ. ನೋಡಿ ಎಷ್ಟು ದಪ್ಪ, ಮೂಗೆ ಕವರ್ ಆಗ್ತಿದೆ ಅರ್ಧ ಕ್ಯಾಮ್ರಾ.
ಬಂದ್ವಿ ಹಾಸ್ಪಿಟಲ್ ಹತ್ರ. ನೋಡೋಣ ರಶ್ ಎಷ್ಟಿದೆ ಏನು ಅಂತ. ನನ್ನ ತಮ್ಮ ಬಂದಿದ್ದಾನೆ, ಆಲ್ರೆಡಿ ಟೋಕನ್ ತೊಗೊಂಡಿದ್ದಾನೆ. ಬಿಸಿ ಬರ್ತದೆ ಅವ್ನು ಕಾಲ್ ಮಾಡಿದ್ರೆ. ನೋಡೋಣ.
ಏಜು 31?
32.
ಏನಪ್ಪ ಜಾಸ್ತಿನೇ ಹೇಳ್ತೀಯ ನಿಮ್ಮದು? ಆಕ್ಯುಪೆನ್ಸಿ ಹೌಸ್ ವೈಫ್ ಅಂತ ಹಾಕ್ಲಾ?
ಇಲ್ಲಿ ನಾವು ಟೋಕನ್ ತೊಗೊಂಡು ನಮ್ಮ ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ಇಲ್ಲಿ ಬಂದು ಫಸ್ಟ್ BP ಎಲ್ಲ ಚೆಕ್ ಮಾಡಿ ವೆಯ್ಟ್ ಎಲ್ಲ ಚೆಕ್ ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡಿಸ್ಕೊಟ್ಟೆ. ಅದಾದಮೇಲೆ ಮತ್ತೆ ಇಲ್ಲಿ ಬಂದು ನಮ್ಮ ಹಳೆ ರಿಪೋರ್ಟ್ಸ್ ಎಲ್ಲ ಏನಿರುತ್ತಲ್ಲ ಅದನ್ನೆಲ್ಲ ಒಂದು ಬ್ಲೂ ಕಾರ್ಡ್ ಅಂತ ಕೊಡ್ತಾರೆ ಅವರು. ಸೊ ಅದರಲ್ಲಿ ಫೀಡ್ ಮಾಡ್ತಾರೆ. ಹಾಗೆ ಸಿಸ್ಟಮ್ಗೆ ಫುಲ್ ಫೀಡ್ ಮಾಡಿಬಿಡ್ತಾರೆ. ನಂದು ಹಳೆ ರಿಪೋರ್ಟ್ಸ್ ಎಲ್ಲದನ್ನು ಕೂಡ ಕೊಟ್ಟಿದ್ದೆ. ಅಂದರೆ ಫಸ್ಟ್ ಮಂತಿಂದ 9 ಮಂತ್ಸ್ ತನಕ, 8 ಮಂತ್ಸ್ ತನಕ ಏನೇನೋ ಮಾಡಿಸಿದೆ ಕೋಲಾರಲ್ಲಿ. ಸೊ ಅದನ್ನೆಲ್ಲ ಕೊಟ್ಟೆ. ಅದ್ರ ಜೊತೆಗೆ ನಂದು ಲಾಸ್ಟ್ ಇಯರ್ ಒಂದು ಅಡ್ರಿನಲ್ ಗ್ಲ್ಯಾಂಡ್ ಸರ್ಜರಿ ಆಗಿತ್ತು. ಸೊ ಅದು ರಿಪೋರ್ಟ್ಸು ಕೂಡ ಕೊಟ್ಟಿದ್ದೆ. ಅದನ್ನೆಲ್ಲದನ್ನು ಕೂಡ ಅವ್ರ ಸಿಸ್ಟಮಲ್ಲಿ ಫೀಡ್ ಮಾಡ್ತಾರೆ. ಸೊ ನಮ್ಮದು ಒಂದು ID number ಏನಿರುತ್ತಲ್ಲ ಅದನ್ನು ಹಾಕಿದ ತಕ್ಷಣ ಅದು ಫುಲ್ ಡೀಟೇಲ್ಸ್ ಬಂದ್ಬಿಡುತ್ತೆ. ಸೊ ಅವ್ರ ಹತ್ರ ಎಲ್ಲ ಇನ್ಫಾರ್ಮೇಷನ್ನ ಕೊಟ್ಟು ಅಲ್ಲಿಂದ ಮತ್ತು ಡಾಕ್ಟರ್ ಹತ್ರ ಹೋದ್ವಿ. ಸೊ ಡಾಕ್ಟರ್ ಹತ್ರ ಎಲ್ಲ ಕೇಳಿ ಮತ್ತು ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗ್ ಎಲ್ಲ ಹೇಳಿದ್ರು. ಸೊ ಅದನ್ನೆಲ್ಲ ಕೊಟ್ಬಿಟ್ಟು ಆಮೇಲೆ ಊಟ ಟಿಫನ್ ತಿನ್ನೋಣ ಅಂತ ಹೊಟ್ಟೆ ಹಸಿತಿತ್ತು ನನಗೆ. ಬ್ಲಡ್ ಟೆಸ್ಟ್ ಕೊಟ್ಬಿಡೋಣ, ಬಿಲ್ಲೆಲ್ಲ ಮಾಡಿಸ್ಬಿಟ್ಟು ಹೋಗೋಣ ಆಮೇಲೆ ಅಂತಂದ್ಬಿಟ್ಟು ಎಲ್ಲದಕ್ಕೂ ಕೊಟ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಬ್ಲಡ್ ಟೆಸ್ಟು ಕೊಟ್ಬಿಟ್ಟು ಟಿಫನ್ಗೆ ಅಂತ ಬಂದ್ವಿ ಕ್ಯಾಂಟೀನ್ಗೆ. ಸೊ ಕ್ಯಾಂಟೀನ್ ನೋಡೋಕೆ ತುಂಬ ಚೆನ್ನಾಗಿದೆ, ಬಟ್ ಒಂಚೂರು ಕೂಡ ಟೇಸ್ಟ್ ಚೆನ್ನಾಗಿರಲಿಲ್ಲ. ನನಗಂತೂ ಸಖತ್ ಬೇಜಾರಾಗೋದು, ಸಪ್ಪೆ ಸಪ್ಪೆ ಇತ್ತು. ಈಗ ಅಲ್ಲಿ ಚೆಕಪ್ ಎಲ್ಲ ಮಾಡಿಸಿದಾಯಿತು. ಟಿಫನ್ ಮಾಡೋಣ ಅಂತ ಟಿಫನ್ ಬಂದಿದ್ದೀವಿ. ಇನ್ನೂ ಸ್ಕ್ಯಾನಿಂಗ್ ಕೊಟ್ಟಿದ್ದಾರೆ, ಬ್ಲಡ್ ಟೆಸ್ಟ್ ಕೊಟ್ಟಿದ್ದಾರೆ. ಸೊ ಬ್ಲಡ್ ಟೆಸ್ಟ್ ಕೊಟ್ಟಿದ್ದೀನಿ, ಸ್ಕ್ಯಾನಿಂಗ್ ಇನ್ನೂ ಚೆನ್ನಾಗಿದೆ ಅಂತ ನೋಡೋಣ. ಮೇಡಮ್ ಹತ್ರ ಮಾತಾಡಿದೆ, ಏನು ಹೇಳಿದ್ರು ಏನೋ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಹಾಂ. ಅಲ್ಲಿಂದ ಬಂದು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಡಾಕ್ಟರ್ ಹತ್ರ ಎಲ್ಲ ರಿಪೋರ್ಟ್ ತೋರಿಸಿ ಅಲ್ಲಿಂದ ಮತ್ತೆ ಬ್ಲಡ್ ಟೆಸ್ಟ್ ಕೊಟ್ಟಿದ್ರು. ನೆಕ್ಸ್ಟ್ ವಿಸಿಟಿಗೆ ಬರೋಷ್ಟ್ರಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ. ಸೊ ಏನು ಅವತ್ತೇ ಬಂದು ಎಲ್ಲ ಮಾಡಿಸೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ, ಅದಕ್ಕೆ ಇವತ್ತೇ ಬ್ಲಡ್ ಟೆಸ್ಟ್ ಸ್ಯಾಂಪಲ್ ಕೊಟ್ಬಿಟ್ಟು ಹೋಗ್ಬಿಡೋಣ, ರಿಪೋರ್ಟ್ ರೆಡಿ ಇರುತ್ತೆ ಅಂದ್ಬಿಟ್ಟು ಮಾಡಿಸ್ತಾ ಇದ್ವಿ. ಈಗ ಹಾಸ್ಪಿಟಲ್ ಚೆಕಪ್ ಎಲ್ಲ ಮುಗೀತು. ಟೈಮ್ ಕರೆಕ್ಟಾಗಿ 1 o'clock ಆಗಿದೆ. ಸೊ ಈಗ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಇರೋದು ಹತ್ರನೇ ಮನೆ. ಸೊ ಅದಕ್ಕೆ ಬಾ ಬಾ ಅಂತ ಹೇಳಿದ್ರು, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಬನ್ನಿ ಹೇಳ್ತೀನಿ ಏನೆಲ್ಲ ಹೇಳಿದ್ರು ಏನು ಅಂತ.
ಒಳಗಡೆ ಅಲ್ಲಿ ಮಾಡೋದು ಆಚೆ.
ಎಲ್ಲೋ ಮಾಡು.
ಈಗ ಆಂಟಿ ಮನೆಗೆ ಬಂದ್ವಿ. ಇಲ್ಲಿ ಫುಲ್ಲು ವೆರೈಟಿ ಮಾಡ್ತಾ ಇದ್ದಾಳೆ.
ನಾನೆಲ್ಲ ನಿನ್ ಜೊತೆ ತಿನ್ಕೊಂಡು ಹೋಗಿರ್ತಾಳೇನೋ ಅನ್ಕೊಂಡೆ. ಹಾಯ್.
ಹಾಯ್, ಏನ್ ಮಾಡ್ತಾ ಇರೋದು? ಕಾಯಿ ಹೋಳಿಗೆ ಅವಳು ಸ್ಪೆಷಲಿಸ್ಟ್.
ಆಲ್ಪುರಿ. ಆಲ್ಪುರಿ.
ಹಾಲ್ ಪುರಿ, ಅಲ್ಲಿ ಪುರಿ ಮಾಡಿದಾಳೆ.
Mushroom gravy.
Mushroom gravy ತಿನ್ನೋದು ಇವಾಗ ಚೆನ್ನಾಗಿ. ಅಲ್ಲಿ ಹಾಸ್ಪಿಟಲ್ ಚೆನ್ನಾಗೇ ಇಲ್ಲ.
ಅಲ್ಲಿಂದ ನಮ್ಮ ಆಂಟಿ ಮನೆಯಿಂದ ಮತ್ತೆ ಸುಜಾ ಆಂಟಿ ಮನೆಗೆ ಹೋದ್ವಿ. ನೀವು ಲಾಸ್ಟ್ ಒಂದು ಗೃಹ ಪ್ರವೇಶದ ವ್ಲಾಗ್ ಶೇರ್ ಮಾಡಿದ್ದೆ ನೀನು, ಅದೇ ಮನೆ. ಸೊ ಅಲ್ಲಿ ಮನೆಗೆ ಹೋಗಿ ತುಂಬ ಹೊತ್ತಿದ್ವಿ, ಬಟ್ ನಾನು ಅಲ್ಲೇನು ವೀಡಿಯೋ ಮಾಡಿಲ್ಲ. ಬಟ್ ಗಿಡಗಳನ್ನ ನೋಡೋಣ ಅಂತ ಹೋದೆ, ಬಟ್ ತುಂಬ ಚೆನ್ನಾಗಿತ್ತು ಗಿಡಗಳು. ಸೊ ಗಿಡಗಳನ್ನ ನೋಡಿದ್ಮೇಲೆ ಅದೊಂಚೂರು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಗಿಡಗಳನ್ನ ಮಾತ್ರ ವೀಡಿಯೋ ಮಾಡಿಕೊಂಡೆ. ಆಂಟಿ ಮನೇಲಿ ಏನೋ ವೀಡಿಯೋ ಮಾಡಲಿಲ್ಲ. ಬಟ್ ತುಂಬ ಚೆನ್ನಾಗಿ ಬೆಳೆಸಿದ್ರು ಆಂಟಿ. ಗಿಡಗಳಂದರೆ ಸಿಕ್ಕಾಪಟ್ಟೆ ಹುಚ್ಚು ಜಾಸ್ತಿ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಆಂಟಿ ಗಿಡಗಳನ್ನ. ತುಂಬ ಚೆನ್ನಾಗಿ ಬೆಳೆಸಿದ್ರು. ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಮನೇಲಿ ಕೂತಿದ್ದು ಮಾತಾಡಿದ್ದು, ಆಂಟಿ ಒಂದಷ್ಟು ತರಕಾರಿಗಳೆಲ್ಲ ಕೊಟ್ಟರು ಮತ್ತು ಸೀರೆ ಎಲ್ಲ ಕೊಟ್ಟರು. ಸೊ ಅದು ಯಾವುದನ್ನು ಕೂಡ ವೀಡಿಯೋ ಮಾಡಿಲ್ಲ, ನಾನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ಗಳಲ್ಲಿ. ಚೆನ್ನಾಗಿತ್ತು ಗಿಡಗಳಂತೂ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಪ್ರತಿಯೊಂದು ಗಿಡನೂ ಕೂಡ ನೋಡ್ತಾ ಇದ್ರೆ ಖುಷಿ ಆಗ್ತಾಯಿತ್ತು. ಸೊ ಹಿಂಗೆ ಬೆಳೆಸ್ಬೇಕಪ್ಪ ಅಂತ ಅನಿಸ್ತಿತ್ತು ನನಗೂ ಕೂಡ, ಅಷ್ಟು ಚೆನ್ನಾಗಿ ಬೆಳೆಸಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಆಂಟಿ ಹತ್ರ ಎಲ್ಲ ಮಾತಾಡಿಕೊಂಡು, ತುಂಬ ದಿನ ಆಗಿತ್ತು ನಾನು ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದು, ಆಮೇಲೆ ಹೋಗೇ ಇರಲಿಲ್ಲ. ನೋಡಿರ್ತೀರ ತುಂಬ ಜನ ಗೃಹ ಪ್ರವೇಶದ ವೀಡಿಯೋನ. ಸೊ ಅಲ್ಲಿಂದ ಅಮ್ಮನ ಮನೆಗೆ ವಾಪಸ್ ಬಂದ್ವಿ.
Hi guys, welcome back. Actually ನಾನು ಏನು ವಿಡಿಯೋ ತೋರಿಸ್ದೆ ಅಲ್ಲ ಅವತ್ತು ಸ್ಯಾಟರ್ಡೇದು, ಅಮ್ಮನ ಮನೆಯಲ್ಲೇ ಇದ್ವಿ ನಾವು. ಸ್ಯಾಟರ್ಡೇ, ಸಂಡೇ, ಮಂಡೇ 3 ದಿವಸ. ಅಂದರೆ ಸ್ಯಾಟರ್ಡೇ ಫುಲ್ ಹಾಸ್ಪಿಟಲ್ ಅದೇ ಆಯಿತು. ಮನೆಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ 9:30 10 ಆಗಿಬಿಟ್ಟಿತ್ತು ಅನಿಸುತ್ತೆ. ಸೊ ಅದಕ್ಕೆ ನಾನೇನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಫುಲ್ ಟಯರ್ಡ್ ಆಗಿದ್ದು ನಂಗೆ ಅವತ್ತಿನ ದಿನ ಪೂರ್ತಿಯಾಗಿ. ಆ ಜೊತೆಗೆ ಊರಿಂದ ಅತ್ತೆ ಮಾವ ಎಲ್ಲ ಬಂದಿದ್ರು, ಅಂದರೆ ಹಿಂದೂ ಅವ್ರ ಅಪ್ಪ ಅಮ್ಮ ಎಲ್ಲ. ಸೊ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಬಂದು ಊಟ ಮಾಡಿ ಮಲಗಿಬಿಟ್ವಿ. ಸೊ ಅವತ್ತೇನು ವ್ಲಾಗ್ ಮಾಡೋಕ್ಕಾಗಿಲ್ಲ ನಂಗೆ. ಹಾಸ್ಪಿಟಲ್ ಏನು ಹೇಳಿದ್ರು ಏನು ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಅಲ್ಲಿಂದೇ ವ್ಲಾಗ್ಸ್ ಇದೆ, ಬಟ್ ಈ ವಿಡಿಯೋ ಒಳಗಡೆನೆ ಹಾಸ್ಪಿಟಲ್ ಏನು ಹೇಳಿದ್ರು ಅಂತಂದರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಮತ್ತೆ ಸಪ್ರೇಟ್ ವಿಡಿಯೋ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸ್ತು. ಸೊ ಡಾಕ್ಟರ್ ಏನು ಹೇಳಿದ್ರು ಏನು ಅದು ಹಾಸ್ಪಿಟಲ್ ಬೇರೆ ಚೇಂಜ್ ಮಾಡ್ತೀನಿ ಅಂದಾಗ ನೀವು ತುಂಬ ಜನ ಹೇಳಿದ್ರಿ, ಬ್ಯಾಪ್ಟಿಸ್ಟ್ಗೆ ಹೋಗೋಣ ಅಂತಿದ್ದೀನಿ ಅಂದಾಗ ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿ ನೋಡ್ತಾರೆ, ಹೋಗಿ ಟ್ರೈ ಮಾಡಿ ಒಂದು ಸತಿ ಅಂತ. ಸೊ ನನಗೂ ಹಾಸ್ಪಿಟಲ್ ಹೆಂಗಿದೆ ಏನು ನನಗೂ ಕೂಡ ಗೊತ್ತಿರ್ಲಿಲ್ವಲ್ಲ. ನನಗೂ ಎನ್ವೈರ್ನ್ಮೆಂಟ್ ಎಲ್ಲ ನೋಡೋಣ ಫಸ್ಟು, ಎಲ್ಲ ಕಂಫರ್ಟಬಲ್ ಅನಿಸಿದ್ರೆ ಆಮೇಲೆ ಇದು ಮಾಡೋಣ ಅಂತ ಅಂದ್ಬಿಟ್ಟು, ಡಾಕ್ಟರ್ ಹೆಂಗೆ ಅನಿಸುತ್ತೆ, ಕಂಫರ್ಟಬಲ್ ಅನಿಸುತ್ತಾ ಎಲ್ಲನೂ ಫಸ್ಟ್ ನಮ್ಗೆ ಅದು ಕಂಫರ್ಟಬಲ್ ಆಗಬೇಕಲ್ವ, ಅದಕ್ಕೋಸ್ಕರ ಅಂತಲೇ ನಾನು ಹೋದೆ. ಹಾಗೆ ನಾನು ಅಂದರೆ ಹಸ್ಬೆಂಡ್ ಫ್ರೆಂಡವರು ಇವರು ಇದ್ದಿದ್ದಂಥದ್ದು, ಫ್ರೆಂಡ್ ಅವ್ರು ಹೇಳಿದಂಥದ್ದು ಬೇರೆ ಡಾಕ್ಟರು, ಡಾಕ್ಟರ್ ರವಿ ಏನೋ ಮರ್ತ್ಬಿಟ್ಟಿದ್ದೀನಿ ಹೆಸರು. ಬಟ್ ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ್ಮೇಲೆ ತುಂಬ ಜನ ಸಜೆಸ್ಟ್ ಮಾಡಿದ್ದು ಡಾಕ್ಟರ್ ಸುಕನ್ಯಾ.
ಹಾಂ, ಡಾಕ್ಟರ್ ಸುಕನ್ಯಾ ತುಂಬ ಚೆನ್ನಾಗಿ ನೋಡ್ತಾರೆ, ಟ್ರೈ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಯಾಕೆ ಟ್ರೈ ಮಾಡಬಾರ್ದು ಸುಕನ್ಯಾ ಹತ್ರನೇ, ನೀವು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಲ್ವಾ ಅಂತಂದ್ಬಿಟ್ಟು. ನಿಮಿಷ, ಹೋಮ್ವರ್ಕ್ ಬರೆಯೋಷ್ಟು ಏನಿಲ್ವಾ? 4 ಡೇಸ್ ಆಗಿದೆ. ಮಂಡೇ ಟ್ಯೂಸ್ಡೇ 2 ಡೇಸ್ ರಜಾ ಕೊಟ್ಬಿಟ್ಟಿದ್ದಾರೆ ಕೋಲಾರಲ್ಲಿ, ಮಳೆ ಬರ್ತಾಯಿದೆ ಅಂತ. ಮಂಡೇ ತನಕ ಅಲ್ಲೇ ಇದ್ವಿ, ಇವತ್ತು ಬಂದ್ವಿ. ನಮ್ಮ ಮಾವ ಬಂದಿದ್ರು ಇವತ್ತು, ಮಾವನ ಜೊತೆ ಊರಿಗೆ ಹೋದ, ಇವಾಗ ಬಂದಿದ್ದಾನೆ, ಮತ್ತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಬರ್ದಿಲ್ಲ. ಬರೆಯೋ ಹೋಮ್ವರ್ಕ್ ಅಂದರೆ ಬರ್ದಿಲ್ಲ. ಇವಾಗ ಬಂದಿದ್ದಾನೆ, ಬೆಳಗ್ಗೆ ಹೋದ ಊರಿಗೆ. ಮಾವ ಬಂದಿದ್ರು, ಮಾವ ಕರ್ಕೊಂಡು ಹೋದರು.
ಏನಕ್ಕೆ ಹೋಗಿದ್ದೆ ಅಂತ ಹೇಳು.
ಹೇಳ್ತೀನಿ, ನೀನು ಓದೋಕೆ ಫಸ್ಟು. ಆ್ಯಕ್ಚುಲಿ ನಾನು ಹೋಗಿದ್ದಿದ್ದು ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್. ನಾನು ಲಾಸ್ಟ್ ವ್ಲಾಗಲ್ಲೇ ನೋಡಿದ್ದೀನಿ, ಆ ವ್ಲಾಗ್ ಹೇಳಿದ್ದೀನಿ, ಆ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಜನ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಯಾಕೆ ತೊಗೋಬಾರ್ದು ನಾನು ಸಜೆಷನ್ ಅಂತ ತುಂಬ ಜನ ಹೊಸಕೋಟೆ ಓಮ್ ಹಾಸ್ಪಿಟಲ್ನು ಕೂಡ ಹೇಳಿದ್ರಿ. ಬಟ್ ನೋಡೋಣ ಇಲ್ಲಿ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡು ಹೋಗಿದ್ದಂಥದ್ದು. ಬಟ್ ನನಗಂತೂ ವೆರಿ ಕಂಫರ್ಟಬಲ್ ಅಂತ ಅನಿಸ್ತು. ಹಾಸ್ಪಿಟಲ್ ಎನ್ವೈರ್ನ್ಮೆಂಟ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಡಾಕ್ಟರ್ ಕೂಡ ತುಂಬ ಕಂಫರ್ಟಬಲ್ ಅಂತ ಅನಿಸ್ತು. ಅದಕ್ಕೋಸ್ಕರ ಅಂದ್ಬಿಟ್ಟು ಅಲ್ಲೇ ತೋರಿಸಿದಂಥದ್ದು. ಪ್ರೊಸೀಜರ್ಸ್ ಇರ್ಬೋದು, ಫಸ್ಟ್ ಡೇ ಹೋಗಿದ್ದಲ್ವ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನನಗೆ ಡಾಕ್ಟರ್ದು ಲೇಟ್ ಆಯಿತು ಅಂತ ಹೇಳಿದ, ನಂಗೆ ಡಾಕ್ಟರ್ಸು ಸ್ವಲ್ಪ ಬೇಗ ಅಲ್ಲಿ ಪರಿಚಯ ಇದ್ದಿದ್ದರಿಂದ ಸ್ವಲ್ಪ ಬೇಗ ಬೇಗನೆ ಆಯಿತು. ಜೊತೆಗೆ ನನಗೆ ನಿಜ ಅವತ್ತು ಎಷ್ಟು ಬೇಗ ಆಯಿತು ಎಲ್ಲದನ್ನು ಅಂದರೆ, ಸ್ಕ್ಯಾನಿಂಗ್ದು ಅಷ್ಟೇ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೆ, ನಾನು ಕೋಲಾರಿಂದ ಬಂದಿರೋದು ಮತ್ತೆ ಲೇಟ್ ಆದರೆ ಡಾಕ್ಟರ್ 12:30 to 1 o'clock ಇರ್ತಾರೆ ಅಂತ ಹೇಳಿದ್ರು. ಹೋಗ್ಬಿಟ್ರೆ ಮತ್ತೆ ಲೇಟ್ ಆಗುತ್ತೆ ನನಗೆ ಅಂತ ಪಾಪ ಅವರು ಬೇಗ ಕಳಿಸಿದ್ರು. ಬ್ಲಡ್ ಟೆಸ್ಟು ಅಷ್ಟೇ ಲೇಟ್ ಆಗುತ್ತೆ, ಸಂಜೆ ಬರುತ್ತೆ ಅಂತ ಹೇಳಿದ್ರು, 3 ಅವರ್ಸ್ ತೊಗೊಳುತ್ತೆ ಅಂತ. ಬಟ್ ನಾನು ರಿಕ್ವೆಸ್ಟ್ ಮಾಡಿ ಇಲ್ಲ ಮತ್ತೆ ನಾನು ಬರೋಕ್ಕಾಗಲ್ಲ ಅಂದಿದ್ದಕ್ಕೆ ಪಾಪ ಅರ್ಜೆಂಟಾಗಿ ಕೊಟ್ಟರು. ಚೆನ್ನಾಗಾಯಿತು ಅವತ್ತು ಫುಲ್ ಹಾಸ್ಪಿಟಲಲ್ಲಿ. ಆ್ಯಕ್ಚುಲಿ ಡಾಕ್ಟರ್ ಏನು ಹೇಳಿದ್ರು ಅನ್ನೋದನ್ನ ಹೇಳ್ತೀನಿ. ಅಲ್ಲಿ ಸ್ವಲ್ಪ ರೂಲ್ಸ್ ಜಾಸ್ತಿನೇ ಇರುತ್ತೆ ಬ್ಯಾಪ್ಟಿಸ್ಟಲ್ಲಿ. ನಾವು ಹೋಗಿದ ತಕ್ಷಣ ಒಂದು ಫಾರ್ಮ್ನ ಫಿಲ್ ಮಾಡಿ, ನನ್ನ ತಮ್ಮ ಅಪ್ಪ ತೊಗೊಂಡಿದ್ದ ಟೋಕನು. ಸೊ ನಾನು ಹೋಗಿದ ತಕ್ಷಣ ಫಾರ್ಮ್ ಫಿಲ್ ಮಾಡಿ ಕೊಟ್ಟರೆ ಅವರೇ ಕರೀತಾರೆ. ಆಮೇಲೆ ಡಾಕ್ಟರ್ ಯಾವ್ದು ಬೇಕು ಏನು ಸೆಲೆಕ್ಟ್ ಮಾಡಿ ಕಳಿಸ್ತಾರೆ. ಇದೊಂದು ಬ್ಲೂ ಶೀಟ್ ಅಂತ ಕೊಡ್ತಾರೆ ಅಲ್ಲಿ. ನಮ್ಮದು ಏನಿದೆ ಹೋಲ್ಡ್ ರಿಪೋರ್ಟ್ಸು ಅದನ್ನೆಲ್ಲ ನೋಡಿ ರಿಪೋರ್ಟ್ ಮಾಡಿ ಒಂದು ಸಿಸ್ಟಮಲ್ಲಿ ಫೀಡ್ ಮಾಡಿಬಿಡ್ತಾರೆ. ನಮ್ಮ ಹೆಸರು ಹಾಕಿದ ತಕ್ಷಣ ಅವ್ರಿಗೆ ಫುಲ್ ಡೀಟೇಲ್ಸ್ ಏನೇನಿದೆ ಎಲ್ಲ ಕೂಡ ಬರುತ್ತೆ. ನಾನು ಪ್ರತಿಯೊಂದೂ ಹಳೆ ರಿಪೋರ್ಟ್ಸ್ ಏನೆಲ್ಲ ಇತ್ತಲ್ಲ, ಮೇಯ್ನ್ ನೀವು ಹಾಸ್ಪಿಟಲ್ ಚೇಂಜ್ ಮಾಡ್ತಾ ಇದ್ದೀರಾ ಅಂತಂದರೆ ಹಳೆ ರಿಪೋರ್ಟ್ಸ್ ಎಲ್ಲ ಏನೇನಿರುತ್ತಲ್ಲ ಅದನ್ನೆಲ್ಲ ತೊಗೊಂಡೋಗಿ, ಪ್ರೆಗ್ನೆನ್ಸಿದಿರ್ಬೋದು, ಅದಕ್ಕೆ ಮುಂಚೆ ನಿಮ್ಗೆ ಏನಾದರೂ ಬೇರೆ ಸರ್ಜರಿಗಳಾಗಿದೆ ಅದು ಇದು ಅಂತೆಲ್ಲ ಇದ್ದರೆ ಅದನ್ನೆಲ್ಲ ತೊಗೊಂಡೋಗಿ. ನಾನು ಲಾಸ್ಟ್ ಇಯರ್ ನಂದು ಅಡ್ರಿನಲ್ ಗ್ಲ್ಯಾಂಡ್ ಸರ್ಜರಿ ಏನಾಗಿತ್ತಲ್ಲ ಅದನ್ನು ಕೂಡ ತೊಗೊಂಡೋಗಿದ್ದೆ. ಹಸ್ಬೆಂಡ್ ಆ್ಯಕ್ಚುಲಿ ಏನಕ್ಕೆ ಇದು ಬೇಡ ಬಿಡು, 1 ಇಯರ್ ಆಯ್ತಲ್ಲ ಅಂದರು. ಬಟ್ ಇರಲಿ ಅಂತ ತೊಗೊಂಡೋಗಿದ್ದು. ಬಟ್ ಅವರು ನನಗೆ ಹೇಳಿದ್ರು, ನೀವು ಡೆಲಿವರಿ ಆಗೋ ತಮ್ಮ ಟೈಮಲ್ಲೂ ಕೂಡ ಜೊತೆಲೇ ಇಟ್ಕೊಂಡಿರಿ ಫೈಲು, ಅಕಸ್ಮಾತ್ ಏನಾದರೂ ಬೇಕಾಗ್ಬೋದು ಅಂತ ಅಂದ್ಬಿಟ್ಟು. ಸೊ ಹೀಗೆ ಯಾವ್ದು ಎಲ್ಲಿ ಕೆಲ್ಸಕ್ಕೆ ಬರೋದೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲದನ್ನೂ ಕೂಡ ತೊಗೊಂಡು ಇಟ್ಕೊಂಡಿರಿ. ಮತ್ತು ಡಾಕ್ಟರ್ನ ಮೀಟ್ ಮಾಡಿದಾಗ ಡಾಕ್ಟರ್ ಹೇಳಿದಂಥದ್ದು ಅದೇ ಒಂದು ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗು ಎಲ್ಲದನ್ನು ಕೂಡ ಮಾಡಿಸಿ ಅಂತ ಹೇಳಿದ್ರು. ಸ್ಕ್ಯಾನಿಂಗ್ ಅಂದರೆ ನಾನು 9 ಮಂತ್ಸಲ್ಲಿ ಯಾವುದು, 8 ಮಂತ್ಸಲ್ಲಿ ಯಾವುದು ಸ್ಕ್ಯಾನಿಂಗ್ ಮಾಡಿರಲಿಲ್ಲ ನನಗೆ. 9 ಮಂತ್ಸಲ್ಲೂ ಯಾವುದು ಮಾಡಿರಲಿಲ್ವಲ್ಲ, 7 ಮಂತ್ಸಲ್ಲಿ ಮಾಡಿದ್ದು ಅಷ್ಟೇ ಸ್ಕ್ಯಾನಿಂಗ್ ನಂದು. ಸೊ ಅದಾದಮೇಲೆ 8 ಮಂತ್ಸಲ್ಲಿ ಒಂದು ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ ಅಂದ್ಬಿಟ್ಟು ಒಂದು ಸ್ಕ್ಯಾನಿಂಗ್ನ ಕೊಟ್ಟರು. ಸೊ ಸ್ಕ್ಯಾನಿಂಗ್ ಮಾಡಿಸಿದೆ. ಡಾಕ್ಟ್ರು ಹೇಳಿದ್ದು ಲಾಸ್ಟ್ ನಾನು ಎಲ್ಲ ನಾರ್ಮಲ್ ಇದೆ ನನಗೆ. ಬ್ಲಡ್ ಇರ್ಬೋದು, ಹಿಮೋಗ್ಲೋಬಿನು 11, 10 ಪಾಯಿಂಟ್ ಸಮಥಿಂಗ್ ಇದೆ. 10 ಪಾಯಿಂಟ್, ಅದು ಲಾಸ್ಟೆಲ್ಲ ಹೇಳಿದ್ದೆ ನಾನು, 10.23ನೋ 10.2ನೋ ಏನೋ ಇದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿದ್ರು. ಅದಾದಮೇಲೆ BP ಇರ್ಬೋದು, ನಾರ್ಮಲ್ ಇದೆ ಎಲ್ಲ. ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೊಂಡು, ಥೈರಾಯ್ಡ್ ನಾರ್ಮಲ್ ಇದೆ, ಬಟ್ ಟ್ಯಾಬ್ಲೆಟ್ಸ್ನ ತೊಗೋತಾ ಇದ್ದೀನಿ ಅಷ್ಟೇ. ಎಲ್ಲ ನೋಡಿದ್ರು, ಎಲ್ಲ ನಾರ್ಮಲ್ ಇದೆ. ಮತ್ತು ಸ್ಕ್ಯಾನಿಂಗ್ ಮಾಡಿದಾಗ ಸ್ಕ್ಯಾನಿಂಗ್ ಹೇಳಿದ್ರು, ಸ್ಕ್ಯಾನಿಂಗಲ್ಲೂ ಕೂಡ ಎಲ್ಲ ನಾರ್ಮಲ್ ಇದೆ. ಬೇಬಿ ಸಫಾಲಿಕ್ ಪೊಸಿಷನ್ ಬಂದು ಕೂತಿದೆ ನೀಟಾಗಿ, ಇವಾಗ ಪೊಸಿಷನಲ್ಲಿದೆ ಬೇಬಿ. ಏನು ಕೂಡ ಕರಳು ಸುತ್ಕೊಂಡಿತ್ತು ಅಂತೆಲ್ಲ ಹೇಳಿದ್ರಲ್ಲ ಲಾಸ್ಟ್ ಸ್ಕ್ಯಾನಿಂಗಲ್ಲಿ 7 ಮಂತ್ಸಲ್ಲಿ ಕೋಲಾರಲ್ಲಿ. ಸೊ ಅದೆಲ್ಲ ಏನೂ ಇಲ್ಲ, ಕರಳು ಎಲ್ಲ ಏನೂ ಸುತ್ಕೊಂಡಿಲ್ಲ, ಎಲ್ಲ ಆರಾಮಾಗಿದೆ, ತುಂಬ ಚೆನ್ನಾಗಿದೆ ಬೇಬಿ ಗ್ರೋತು ಕೂಡ ಅಂತೆಲ್ಲ ಹೇಳಿದ್ರು. ಹಾಗೆ ನಾನು ನಾರ್ಮಲ್ ಡೆಲಿವರಿಗೂ ಕೂಡ ಕೇಳಿದೆ, ಆಗತ್ತಾ ಏನು ಅಂತಂದ್ಬಿಟ್ಟು. ಸೊ ಅವ್ರು ಹೇಳಿದ್ದು ಅದೇ 10 ಇಯರ್ಸ್ ಗ್ಯಾಪ್ ಆಗಿದೆ ಅಲ್ವಾ, ಸೊ ಟ್ರೈ ಮಾಡ್ಬೋದಾ ಅಂತ. ಅವ್ರು ಹೇಳಿದ್ದು ಟ್ರೈ ಮಾಡ್ಬೋದು, ಬಟ್ ನಿನ್ನ ಒಂದು ಏನು ಹೇಳ್ತಾರೆ ಧೈರ್ಯ ಇರಬೇಕು ನಿನಗೆ. ರಿಸ್ಕ್ ತೊಗೋತೀನಿ ಅಂತ ನೀನಂದರೆ ನಾನು ತೊಗೊಳ್ತೀನಿ, ಹಂಗೇನಿಲ್ಲ, ನಾನು ಓಕೆ ಅಂತ ಹೇಳಿದ್ರು. ಬಟ್ ಅವ್ರು ಹೇಳಿದ್ದೇನೆಂದರೆ ಪೇಯ್ನ್ ಬರುತ್ತೆ ನಿನಗೆ, ಪೇಯ್ನ್ ಬಂದರೆ ನಾರ್ಮಲ್ಗೆ ಹೋಗೋಣ, ಬಟ್ ಪೊಸಿಷನ್ ಎಲ್ಲ ಕರೆಕ್ಟಾಗಿದೆ, ಎಲ್ಲ ನಾರ್ಮಲಾಗೇ ಇದೆ, ಏನು ಕೂಡ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಡೆಲಿವರಿಗೆ ಎಲ್ಲ ಪ್ರಾಪರಾಗಿದೆ. ನೀನು ಪೇಯ್ನ್ ಬಂದರೆ ನಿನಗೆ ನಾರ್ಮಲ್ಗೆ ಹೋಗೋಣ, ಪೇಯ್ನ್ ಬಂದಿಲ್ಲ ಅಂದರೆ ಸಿಸರಿನ್ಗೆ ಹೋಗೋಣ. ಪೇಯ್ನ್ ಬರದೆ ನಾವು ಬೇರೆ ಏನನ್ನು ಇಂಜೆಕ್ಟ್ ಮಾಡಿ ಮಾಡೋಕ್ಕಾಗೋದಿಲ್ಲ, ಮಾಡೋದು ಬೇಡ, ರಿಸ್ಕ್ ತೊಗೊಳೋದು ಬೇಡ. ಯಾಕೆ ಅಂದರೆ ಪೇಯ್ನ್ ಹೇಗೆ ಬರುತ್ತೆ ಅಂತ ಗೊತ್ತಾಗಲ್ಲ, ಇಂಜೆಕ್ಷನ್ಸ್ ಎಲ್ಲ ಇಂಜೆಕ್ಟ್ ಮಾಡಿ ಪೇಯ್ನ್ ಬರಿಸ್ತಾರಲ್ಲ ಈಗ, ಆ ಥರ ರಿಸ್ಕ್ ತೊಗೊಳೋದು ಬೇಡ, ಹಾಗೆ ಟ್ರೈ ಮಾಡೋಣ. ನಾರ್ಮಲಾಗಿ ನಿನ್ನ ಪೇಯ್ನ್ ಬಂದರೆ ಹಾಗೆ ನಾವು ಡೆಲಿವರಿ ಮಾಡಿಬಿಡೋಣ, ನಾರ್ಮಲ್ ಮಾಡೋಣ, ಇಲ್ಲ ಅಂತಂದರೆ ಸಿಸರಿನ್ಗೆ ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ, ನಾರ್ಮಲ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ, ನೋಡೋಣ. ಅದಾದಮೇಲೆ ಅನಸ್ತೇಷಿಯಾ ಡಾಕ್ಟರ್ ಹತ್ರನೂ ಕೂಡ ಮೀಟ್ ಮಾಡು ಅಂತ ಹೇಳಿದ್ರು. ಸೊ ಅನಸ್ತೇಷಿಯಾ ಡಾಕ್ಟರ್ ಹತ್ರ ಕೂಡ ಮೀಟ್ ಮಾಡಿದೆ. ಅವರು ಅಷ್ಟೇ, ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನಿಮಗೆ ನಾರ್ಮಲ್ ಮಾಡ್ಕೋಬೇಕು, ಪೇಯ್ನ್ ಬಂತು ಅಂದರೆ ಆರಾಮಾಗಿ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ಸೊ ಎಲ್ಲ ನಾರ್ಮಲ್ ಇದೆ ಅಂತ ಕೂಡ ಹೇಳಿದ್ರು. ಅದೊಂಥರ ಸಮಾಧಾನ ಆಯಿತು, ಖುಷಿನೂ ಆಯಿತು. ಸೊ ನಾನು ಅಷ್ಟೇ ಹೇಳಿದ್ದು, ನಾನು ನಾರ್ಮಲ್ಲೇ ಬೇಕು ಅಂತ ನಾನೇನು ಫೋರ್ಸ್ಫುಲಿ ಏನಿಲ್ಲ. ಸೊ ಪೇಯ್ನ್ ಬಂದು ಎಲ್ಲ ನ್ಯಾಚುರಲಾಗಿ ಆಗುತ್ತೆ ಅಂತಂದರೆ ಸೊ ಆರಾಮಾಗಿ ಮಾಡ್ಕೊಳ್ಳೋಣ, ಇಲ್ಲ ರಿಸ್ಕ್ ಎಲ್ಲ ತೊಗೊಳೋದು ಬೇಡ, ಬಂದಿಲ್ಲ ಅಂತಂದರೆ ಸಿಸರಿನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡು ಕೂಡ ಡಿಸೈಡ್ ಆಗಿದ್ದೀವಿ. ಸೊ ಅವರು ಸ್ಕ್ಯಾನಿಂಗ್ ಮಾಡಾದ್ಮೇಲೆ ಹೇಳಿದ್ದಿಷ್ಟೇ, ನಿಮಗೆ ನಾರ್ಮಲ್ ಬೇಕು ಅಂತಂದರೆ ಪೇಯ್ನ್ ಬರೋ ತನಕ ವೆಯ್ಟ್ ಮಾಡೋಣ, ಇಲ್ಲ ಅಂತಂದರೆ ಇಲ್ಲ ಸಿಸರಿನ್ ಮಾಡ್ಕೋತೀವಿ ಅಂತ ನಂಗಿದ್ರೆ ನಾನು ಹೇಳ್ತೀನಿ ನೆಕ್ಸ್ಟ್ ವಿಸಿಟ್ ಬಂದಾಗ ಅಂತ ಕೂಡ ಹೇಳಿದ್ರು. ವೀಕ್ಲಿ ಒನ್ಸ್ ವಿಸಿಟ್ ಇರುತ್ತಂತೆ ಅಲ್ಲಿ. ನಾನು ಕೇಳಿದೆ, ನಾರ್ಮಲ್ ಇದೆ ಅಲ್ವಾ, ನಿಂಗೇನಾದರೂ ಅನ್ಕಂಫರ್ಟಬಲ್ ಇದ್ದರೆ ವೀಕ್ಲಿ ಒನ್ಸು ಬರ್ಬೋದು, ಇಲ್ಲ ಓಕೆ ಎಲ್ಲ ಅಂತಂದರೆ 15 ಡೇಸ್ಗೆ ಬನ್ನಿ ಅಂತ ಹೇಳ್ಬಿಟ್ಟು ನನಗೆ 15 ಡೇಸ್ಗೆ ಕೊಟ್ಟರು. ಡಾಕ್ಟರ್ ಹೇಳಿದ್ರು ಅದೇ ಹೆಂಗೆ ಇಷ್ಟು ಗ್ಯಾಪ್ ಏನಕ್ಕೆ ತೊಗೊಂಡ್ರಿ ಏನು ಅಂತೆಲ್ಲ ಕೇಳಿದ್ರು. ಮತ್ತು ಹೇಳಿದೆ. ಮತ್ತು ಫಸ್ಟ್ ಡೆಲಿವರಿ ಯಾಕೆ ನಿಮಗೆ ಕಷ್ಟ ಆಯಿತು ನಾರ್ಮಲ್ಗೆ ಅಂತ ಹೇಳಿದ್ರು. ಬೇಬಿ ವೆಯ್ಟ್ ಇತ್ತು ಅಂತ ಹೇಳಿದೆ. ಅಂದರೆ 3.6 ಸಮಥಿಂಗ್ ಇದ್ನಲ್ಲ, ಅದನ್ನು ಹೇಳಿದೆ. ಓಕೆ, ಟ್ರೈ ಮಾಡೋಣ ನಾವು ಈ ಸತಿ ಅಂತ ಹೇಳಿದ್ದಾರೆ. ನನಗೆ ಅಲ್ಲಿನ ವಾತಾವರಣ ನೋಡಿದ್ರೆ ಆರಾಮಾಗಿ ಆಗುತ್ತೆ ಅಂತ ಅನಿಸುತ್ತೆ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ ಅಂತೂ, ತುಂಬ ಕ್ಲೀನಾಗಿದೆ. ನನಗೆ ಮೇಯ್ನ್ ಹಾಸ್ಪಿಟಲ್ ಫುಲ್ ಕ್ಲೀನಾಗಿದೆ. ಅದಾದಮೇಲೆ ಡಾಕ್ಟರ್ ಸುಕನ್ಯಾ ತುಂಬ ಚೆನ್ನಾಗಿ ನೋಡಿದ್ರು. ಮತ್ತು ನನಗೆ ಅಲ್ಲಿ ಪರಿಚಯ ಇರೋರು ಹೇಳಿದ್ರು ಕೂಡ, ಅದನ್ನು ಹೇಳಿದ್ನಲ್ಲ, ಅವ್ರು ಹೇಳಿದ್ರು ಅಷ್ಟೇ. ಡಾಕ್ಟರ್ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿದ್ರೆ. ಸ್ವಲ್ಪ ಜೋರು ಡಾಕ್ಟರ್ ಅಷ್ಟೇ, ಜೋರಾಗಿ ಮಾತಾಡ್ತಾರೆ, ಭಯ ಪಡಬೇಡ, ಡಾಕ್ಟರ್ ಇರೋದೇ ಹಾಗೇ, ಸ್ವಲ್ಪ ಜೋರಾಗಿ ಮಾತಾಡ್ತಾರೆ, ಸೊ ಅದಕ್ಕೆ ನೀನು ಭಯ ಪಡಬಾರ್ದು ಅಂತ ಇಲ್ಲ ಅಂತಂದೆ. ನನ್ನ ಹತ್ರ ಏನು ಜೋರಾಗಿ ಮಾತಾಡಿದ್ರು ಅನ್ಸಿಲ್ಲ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ತುಂಬ ಆಗಿದೆ. ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದೆ ಅವ್ರ ಬಗ್ಗೆ. ಆಲ್ಮೋಸ್ಟ್ 35 years experience doctor ಅವರು, ಡಾಕ್ಟರ್ ಸುಕನ್ಯಾ. ಚೆನ್ನಾಗಿ ನೋಡಿದ್ರು ಅಂತಲೇ ಅನಿಸ್ತು. ಅನಸ್ತೇಷನ ಕೂಡ ಮೀಟ್ ಮಾಡಿದೆ, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆಲ್ಮೋಸ್ಟ್ ಅವರೇ 1 ಅವರ್ ಹೇಳಿದ್ರು ನನಗೆ ಅಂತ ಹೇಳ್ಬೋದು. ಎಲ್ಲದನ್ನು ಕೇಳಿ ಹೇಳಿ ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟು ಎಲ್ಲ ಆಗಿದೆ. ಇನ್ನೊಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ಅಂದರೆ ನಂದು ಪೊಟ್ಯಾಷಿಯಮ್ದು ಏನಿತ್ತಲ್ಲ ನಾರ್ಮಲ್ ಇದೆ, ಬಟ್ ಇರಲಿ ಅಂದ್ಬಿಟ್ಟು ಒಂದ್ಸತಿ ಮಾಡಿಸಿ ಎಲ್ಲ ಇಟ್ಕೊಂಬಿಡಿ ರೆಡಿ, ಅಕಸ್ಮಾತ್ ಯಾವಾಗ ಏನು ಬರುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ವಿಸಿಟ್ ಬಂದಾಗ ಮಾಡಿಸಿ ಅಂತ ಹೇಳಿದ್ರು. ನಾನು ಅದಕ್ಕೆ ಎಲ್ಲ ಯೋಚನೆ ಮಾಡಿ ಇವಾಗಲೇ ಕೊಟ್ಬಿಟ್ಟು ಹೋಗ್ಬಿಡೋಣ ಸ್ಯಾಂಪಲ್ಸು, ಆಮೇಲೆ ಬಂದು ಕಲೆಕ್ಟ್ ಮಾಡೋಣ ನೆಕ್ಸ್ಟ್ ನಮಗೆ ಕೊಟ್ಟಿರುವಂಥ ಡೇಟ್ಗೆ ಹೋದಾಗ ರೆಡಿ ಇರುತ್ತೆ ಎಲ್ಲ ಬ್ಲಡ್ ಟೆಸ್ಟ್ಗಳು. ಅದನ್ನ ತೊಗೊಂಡು ಡೈರೆಕ್ಟ್ ಡಾಕ್ಟರ್ ಹತ್ರ ಹೋದರೆ ಸರಿ ಹೋಗುತ್ತೆ. ಮತ್ತು ನಾವು ಬ್ಲಡ್ ಟೆಸ್ಟ್ ಕೊಟ್ಟರೆ ಅದು 3 ಅವರ್ಸ್ ಆಗುತ್ತೆ, 4 ಅವರ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದ್ರ ಬದಲು ರೆಡಿ ಇರುತ್ತಲ್ವ, ಸೊ ನಾವು ಹೋಗಿದ ತಕ್ಷಣ ಸಿಸ್ಟಮಲ್ಲೆಲ್ಲ ಫೀಡ್ ಆಗಿಬಿಟ್ಟಿರುತ್ತಂತೆ, ನಾವು ಬೇಕಂದರೆ ರಿಪೋರ್ಟ್ಸ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಬ್ಲಡ್ ಸ್ಯಾಂಪಲ್ಸ್ ಎಲ್ಲ ಅಪಾಯಿಂಟ್ಮೆಂಟು ತೊಗೊಂಡು ಬಂದಿದ್ದೀನಿ ನೆಕ್ಸ್ಟ್ ವಿಸಿಟ್ಗೆ ಹೋಗುವಂಥದ್ದು. ಇದಿಷ್ಟು ಡಾಕ್ಟರ್ ಹೇಳಿದಂಥದ್ದು. ಬೇಬಿ ವೆಯ್ಟ್ ಬಂದು ಇವಾಗ ಎಷ್ಟು ಅದೆಲ್ಲ ಹೇಳ್ತೀನಿ, ಸ್ಕ್ಯಾನಿಂಗ್ ಏನೇನಿದೆ ಅಂತ. ಬೇಬಿ ವೆಯ್ಟ್ ಬಂದು 2 kgs 700 grams change ಇದೆ, ಅಷ್ಟಿದೆ ಇವಾಗ ಸದ್ಯಕ್ಕೆ. 2 kg 800 grams ಅಂತ ಇಟ್ಕೊ, 700 ಇಟ್ಕೊಳ್ಳಿ, 700 ಗ್ರಾಮ್ಸ್ ಇದೆ ಇವಾಗ. ಇನ್ನು ಆಮೇಲೆ ಇನ್ನೂ ಕೂಡ ಡೆವಲಪ್ ಆಗುತ್ತೆ ಅಲ್ವಾ, ಇನ್ನೂ 1 ಮಂತ್ ಇದೆ ಅಂತ ಹೇಳಿದ್ರು. ನಾರ್ಮಲ್ ಇದೆ ವೆಯ್ಟು, ಹೈಟು ವೆಯ್ಟು ಎಲ್ಲ ನಾರ್ಮಲ್ ಆಗಿದೆ. ಅದಾದಮೇಲೆ ಏನೋ ನನಗೆ ಮೇಯ್ನ್ ಭಯ ಇದ್ದಿದ್ದು ಕರಳು ಸುತ್ತಕೊಂಡಿತ್ತಲ್ಲ ಅದು. ಸೊ ಅದೇನಿಲ್ಲ, ಎಲ್ಲ ಆರಾಮಾಗಿದೆ. ಅವ್ರು ಸ್ಕ್ಯಾನಿಂಗ್ ಮಾಡೋರು ಅವರೇ ಮಾತಾಡ್ಕೋತಾರು, ಎಷ್ಟು ಆ್ಯಕ್ಟಿವ್ ಆಗಿದೆ ನೋಡು ಪಾಪು, ನನ್ನ ಥರನೇ ಆಡುತ್ತೆ ನಿನ್ನ ಥರನೇ ಆಡುತ್ತೆ ಅಂತ ಅವರೇ ಮಾತಾಡ್ಕೋತಾ ಇದ್ರು. ಆಮೇಲೆ ಬೇಬಿ ಸುತ್ತ ಏನು ನೀರಿರುತ್ತಲ್ಲ ಅದು ಕೂಡ ನಾರ್ಮಲ್ ಇದೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇಷ್ಟೇ. ನನ್ನ ವೆಯ್ಟ್ ಬಂದು 73 kgs ಆಗಿದ್ದೀನಿ. ವೆಯ್ಟು ನಾನು ಜಾಸ್ತಿ ವೆಯ್ಟ್ ಆಗಿದ್ದೀನಿ, ಬಟ್ ಏನು ಹೇಳಿಲ್ಲ, ಅದು ನಾರ್ಮಲ್ ಅಂತಲೇ ಹೇಳಿದ್ರು. 73 kgs ಇದ್ದೀನಿ. ಸ್ಕ್ಯಾನಿಂಗ್ ಅಷ್ಟೇ, ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಸೊ ಇದು ನನ್ನ ಸ್ಕ್ಯಾನಿಂಗ್ ಮತ್ತು ಬ್ಲಡ್ ಟೆಸ್ಟು ಅಷ್ಟೇ. ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿದ್ರು ಬ್ಲಡ್ದು, ಬೇರೆ ಯಾವುದು ಮಾಡಿಲ್ಲ. ಥೈರಾಯ್ಡು ಮತ್ತು ಒಂದು ಪೊಟ್ಯಾಷಿಯಮು, ಮೆಗ್ನೀಷಿಯಮು, ಕ್ಯಾಲ್ಶಿಯಮು ಇದರದ್ದೆಲ್ಲ ಕೂಡ ಟೆಸ್ಟಿಗೆ ಕೊಟ್ಟು ಬಂದಿದ್ದೀನಿ. ನೆಕ್ಸ್ಟ್ ಕೊಡ್ತಾರೆ. ಅಷ್ಟೇ. ಇದು ಹಿಮೋಗ್ಲೋಬಿನ್ ಬಂದು 10.2 ಇದೆ. ಸೊ ಓಕೆ ಅಂತ ಹೇಳಿದ್ರು. ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ತಿನ್ನಬೇಕು, ನೀನು ನಾರ್ಮಲ್ ಮಾಡಿಸ್ಕೋಬೇಕು ಅಂದರೆ ಚೆನ್ನಾಗಿ ತಿನ್ನಬೇಕು, ಟ್ಯಾಬ್ಲೆಟ್ಸು, ತರಕಾರಿ, ಸೊಪ್ಪು ಇದನ್ನೆಲ್ಲ. ಸೊ ಅವಾಗ ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಬಂದೆ. ಸೊ ಇದಿಷ್ಟು ನನ್ನ ಹಾಸ್ಪಿಟಲಲ್ಲಿ ಹೇಳಿದಂಥದ್ದು. ಯಾರಾದರೂ ಹೋಗಬೇಕು ಅಂತಿದ್ರೆ ಆರಾಮಾಗಿ ಬ್ಯಾಂಗ್ಳೂರಲ್ಲಿರೋವಂಥವ್ರು ಹೋಗ್ಬೋದು. ಅಲ್ಲಿ ಪ್ಯಾಕೇಜಸ್ಸು ಕೂಡ ನನ್ನ ಹತ್ರ ಇದೆ, ಬೇಕಂದರೆ ನನಗೆ ತಿಳ್ಕೊಂಡು ಬಂದೆ, ನಾನು ಎಲ್ಲನೂ ಕೂಡ ವಿಚಾರಿಸ್ಕೊಂಡು ಬಂದೆ. ಸೊ ಬೇಕು ಅಂದರೆ ಯಾರಾದರೂ ಕಮೆಂಟ್ ಮಾಡಿ ಕೇಳಿ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ, ಅಲ್ಲಿನ ಹಾಸ್ಪಿಟಲ್ನ ಪ್ಯಾಕೇಜಸ್ ಎಲ್ಲದೂ ಕೂಡ. ಸೊ ಇದಿಷ್ಟ ಆಗಿತ್ತು. ಮತ್ತು ಏನು ಅಷ್ಟೇ, ಹಾಸ್ಪಿಟಲಲ್ಲಿ ಅಷ್ಟು ಹೇಳಿದ್ರು. ಇದಿಷ್ಟು. ನೆಕ್ಸ್ಟ್ ವಿಸಿಟ್ಗೆ ಹೋದಾಗ ಅದ್ರ ಬಗ್ಗೆ ಮತ್ತೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ನಿಮಗೂ ಕೂಡ ಬ್ಯಾಪ್ಟಿಸ್ಟ್ ಬಗ್ಗೆ ಹೇಳಿ ಕೇಳಿ, ಕಮೆಂಟಲ್ಲಿ ಹೇಳ್ತೀನಿ. ಇದಿಷ್ಟಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್. Thanks ನನಗೆ ಸಜೆಸ್ಟ್ ಮಾಡಿದ್ದಕ್ಕೆ. ಬ್ಯಾಪ್ಟಿಸ್ಟ್ ಚೆನ್ನಾಗಿದೆ ಅಂತ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ ಒಂದು ವಿಡಿಯೋಗೆ. ತುಂಬ ಜನ ಕಾಮೆಂಟ್ ಮಾಡಿ ಹೇಳಿದ್ದೀರಾ, ತುಂಬ ಖುಷಿ ಆಯ್ತದು. ಒಬ್ಬೊಬ್ರು ಹೇಳಿದ್ರ ಈ ಟೈಮಲ್ಲಿ ಹಾಸ್ಪಿಟಲ್ ಚೇಂಜ್ ಮಾಡೋದು ಬೇಡ ಅಂತಲೂ ಒಬ್ರು ಹೇಳಿದ್ರು. ಒಬ್ರು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಕಂಫರ್ಟಬಲ್ ಇಲ್ಲ ಅಂದರೆ ಚೇಂಜ್ ಮಾಡೋದೇ ಬೆಸ್ಟು ಅಂತ ಕೂಡ ಹೇಳಿದ್ದೀರಾ. ನನಗೂ ಯಾಕೋ ಹಂಗೆ ಅನಿಸ್ತು, ಎಲ್ಲದನ್ನು ಯೋಚನೆ ಮಾಡಿದ್ರೆ ಬೆಸ್ಟ್ ಅಂತ ಅದೇ ಅನಿಸ್ತದೆ ನನಗೆ. ಸೊ ಅದಕ್ಕೆ ನಾನು ಅದನ್ನೇ ಡಿಸೈಡ್ ಆಗಿದ್ದೀನಿ ಅಷ್ಟೇ. ಓಕೆ, ಬಾಯ್.